Jayakirana news ತೋಂದು ಪುನಂಚಿನ ಮಾತಾ ತುಳುವೆರಿಗಳ ನಮಸ್ಕಾರ. ಯಾನು ವಿಶ್ವನಾಥ್ ಕೋಡಿಕಲ್. ಕಡಬದ ಆತೂರುಡು ಉಪ್ಪುನ ಶ್ರೀ ಸದಾಶಿವ ಮಹಾಗಣಪತಿ ದೇವಸ್ಥಾನದ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ನಡತೊಂದುಂಡು. ಈ ಜಾತ್ರಾ ಕಾರ್ಯಕ್ರಮಡ್ ಶ್ರೀ ಲಲಿತೆ ಕಲಾವಿದರು ಮಂಗಳೂರು ಮೊಕಲ್ನ ಹೊಸ ನಾಟಕ ಆಯಿನ ಶನಿ ಮಹಾತ್ಮೆ ಪನ್ಪಿನ ನಾಟಕ ಪ್ರದರ್ಶನ ತೂಂಡು. ಜೀವನ್ ಉಳ್ಳಾಲ್ ಈ ನಾಟಕನ ನಿರ್ದೇಶನ ಮಲ್ತಿತ್ತದು ಪ್ರದೀಪ್ ಆಳ್ವ ಕದ್ರಿ ಪ್ರಸಾರಣ ಮಲ್ದೇರು. ನಾಟಕದ ಸಂಯೋಜನೆಯನ್ನು ಮೋಹನ್ ಕೊಪ್ಪಳ ಕದ್ರಿ ಮಲ್ತಂಡ ಈ ನಾಟಕನ ಲಯನ್ ಕಿಶೋರ್ ಡಿ ಶೆಟ್ಟಿ ನಿರ್ಮಾಣ ಮಲ್ದೇರು.
ಹರಿಶ್ಚಂದ್ರ, ನಿನ್ನ ಸತ್ಯನು ತಿಳಿಯುವರೆ.
ಬುಡೆದಿ ಸೀತಾದೇವಿನ
ಆತೂರು ಶ್ರೀ ಸದಾಶಿವ ದೇವಸ್ಥಾನದ ಜಾತ್ರಾ ಮಹೋತ್ಸವ ಆ, ಮಾರ್ಚ್ ಇಪ್ಪತ್ತೊಂಬತ್ತರಂದು ಶನಿವಾರ ಸಂಜೆ ಗಂಟೆ ಎಂಟಕ್ಕೆ ಧ್ವಜಾರೋಹಣದಿಂದ ಆರಂಭಗೊಂಡು ಶಾಲಾ ಮಕ್ಕಳಿಂದ ಪುಟಾಣಿಗಳಿಂದ ಹೊರೆಕಾಣಿಕೆಯನ್ನು ಸಮರ್ಪಣೆಗೊಂಡಿರ್ತದೆ. ಆನಂತರ ಇಂದಿ ಇಂದಿನ ಕಾರ್ಯಕ್ರಮದಲ್ಲಿ ಈಗ ಆ, ಶಿವಮೂರ್ತಿ ಮೃತಬಂಧವರ ಪ್ರಾಯೋಜಕತ್ವದಲ್ಲಿ ಶನಿ ಮಹಾತ್ಮೆ ಎಂಬ ನಾಟಕ ನಡೀತಾ ಉಂಟು.
ರಾಮ ಭಕ್ತರನ್ನು ಯಾರ ಮುಟ್ಟಾಯೆ?
ಅಂಚನಬಲೆ ಶಿವಮೂರ್ತಿ ಮಿತ್ರವೃಂದ ದೇವಗಿರಿ ಕೊಲ್ಯ ಮೊಕಲ ಪ್ರಾಯೋಜಕತ್ವಡು ನಡತಿನಂಚಿನ ಈ ನಾಟಕನ ತೂಯಿನಂಚಿನ ಜನಕಲು ನಾಟಕ ತೂತು ದಾದ ಪಂಡೇರು ಪಂದು ತೂಂದು ವರ್ಕ.
ನಾಟಕ ಭಾರಿ ಎಡ್ಡೆ ಐತಿನ ಶನೀಶ್ವರ ಒಂಜಿನಾದ್ ಒಂಜಿನಾದ್ ನಮ್ಮ ಧರ್ಮದ ನಾಟಕ ಹಿಂದುಲ್ನ ಭಾರಿ ಲಾಯ್ಕ್ ಆತಂಡು. ನಾಲ್ನ ನಿಗ್ಲ ಪ್ರೋಗ್ರಾಮು ನೆಕ್ ದುಂಬು ಓದ್ಬೋದು ಇಂಪ್ರೂವ್ ಆವಡ್ ದೇವರಡೆ ಎಂಕ್ಲ ಸದಾಶಿವ ದೇವರಡೆ ನಟ್ಟೊಣುವ ಅಂಚನೆ ಭಾರಿ ಎಡ್ಡೆ ಒಂಜಿ ನೆತ್ತ ನಮ್ಮ ನಕ್ಷತ್ರದ ನೆತ್ತ ಬಗ್ಗೆ ಬರ ಭಾರಿ ಎಡ್ಡೆ ಆತಂಡು ಭಾರಿ ಅಷ್ಟು. Okay, thank you.
Shani Mahatme ನಾಟಕ ಬಾರಿ ಪೊರ್ಲಾತುಂಡು. ಇಂಚಿನ ನಾಟಕ ಒಲ್ಲ ತೂತು ಜಂಕಲ ಇತ್ತಿನೇಡ ಬಾರಿ ಪೊರ್ಲಾತುಂಡು. ಇಂಚಿನ ನಾಲ್ನ ನಡಪಾಡು ಇಂಚನೆ ಪನ್ನೊಂದು ಈ ಸದಾಶಿವ ದೇವರ್ಲ ಮಹಾಗಣಪತಿ ದೇವರ್ಲ ಅಂಚೆ ಪೊರ್ ಎಡ್ಡೆ ರೀತಿ ಅನುಗ್ರಹ ಮಲ್ತು ಕೊರಡೊಂದು ಮಾತೆರ ಪರ್ವತ ಕೇಳೊಂದುಲ್ಲ. ಆ ದೇವರ ಶನಿ ದೇವರ ಇಂಚ ಪ್ರವೇಶ ಇಂಚ ಆಪುಂಡು ಅಂಡುದು ಎಂಕ್ಲೆಗ್ ಗೊತ್ತಾಂಡ ಈ ನಾಟಕ ತೂತು ಎಂಕಲೆಗ್. ಆ ಜೋಕ್ಲೆಲ್ಲ ಇಂಚ ದೇವಸ್ಥಾನ ಪೋವೊಡು ಇಂಚ ದೇವಸ್ಥಾನ ಅಂತ ಪೋವೊಡು ಗೊತ್ತಾಂಡ ಎಂಕಲೆಗ್. ನಾನಲ್ಲ ಇಂಚನೆ ಜೋಕ್ಲೆ ಒಂದು ಎಡ್ಡೆ ರೀತಿ ದೇವಸ್ಥಾನಕ್ಕೆ ಪೋತು ಶನಿ ದೇವರನ ಒಂಜಿ ನಂಬಿಕೆ ಇಂಚ ಪಂಡುದು ಗೊತ್ತು ಮನ್ಪುವ ಎಂಕಲ. ಆ ಇಂಚಿನನೇ ಬರೋಡು ಪೊಕ್ಕಡೆ ಜನ ಆಹಾ ಹಾ ತೆಲ್ತೋ ಇಂತ ಅಂದು ಇಂಚಿನ ಎಡ್ಡೆ ಎಡ್ಡೆ ದೇವರನ ಕತೆಕುಲು ಅಂತ ಬರೋಡು ಪಂಡುದು ನಿಗಲೆಲ್ಲ ಅಂಚನೆ ಕಮಿಟಿಲ ಅಂಚನೆ ಮಾಂತೆರೆಲ್ಲ ಕೇಳೋಣ ಎಂಕಲ.
ನಾಟಕ ಬಾರಿ ಖುಷಿ ಆತುಂಡು. ಇಂಚ ನಾಟಕ ಈತ್ ನಟ ಓಲ ಆತುಜಿ, ಬಾರಿ ಖುಷಿ ಆತುಂಡು.
ಆಂಡ ಆತೂರ್ದಗಲ್ನ ನಾಟಕ ರವಿಯಣ್ಣನ ನಾಟಕ ಮಾತ ಆತುಂಡು ಮೂಲು. ಆಂಡ ಐನೆರ್ದ್ ಸೂಪರ್ ಉಂದು. ಬೇಜಾರಾತುಂಡು ಅತೆ ಖುಷಿಲ ಆತುಂಡು ಲಾಸ್ಟ್‌ಗ್ ಸೂಪರ್.
ನಮ್ಮ ಊರುಡೊಂಜಿ ಜಾತ್ರೆದ ಪ್ರಯುಕ್ತಡ್ ನಮ್ಮ ಶಿವಮೂರ್ತಿ ಮಿತ್ರ ಲೆಕ್ಕಡೊಂಜಿ ಬಾರಿ ಶೋಕು ನಾಟಕ ಮನ್ಪದ. ಅಂಚನೆ ಶನಿ ಮಹಾತ್ಮೆ ಮನ್ಪುನ ಲಲಿತೆ ಕಲಾವಿದರು ಕುಡ್ಲ ಮೊಕ್ಲು ಮಂತನಂಚಿನ ಶನಿ ಮಹಾತ್ಮೆ ನಾಟಕ ಬಾರಿ ಪೊರ್ಲುಡು ಮಾತೆರೆಗ್ಲ ಇಷ್ಟ ಆಪುಲೆಕ ಪೌರಾಣಿಕವಾದ ಎಡ್ಡೆ ಕತೆ ಬರಿತವಾಯಿನಂಚಿನ ನಾಟಕ. ನನದುಂಬುಗಳ ಇಂಚಿನ ಶೋ ಪ್ರಯತ್ನ ನನದುಂಬು ಬರ್ಪುನಂಚಿನ ಬಜರಂಗಿ ಪನ್ಪಂಚಿನ ಹೊಸ ನಾಟಕ ನಮ್ಮ ತೂಯರುಲ್ಲ. ಅಂಚನೆ ಈ ತಂಡಗ್ ಮಾತೆನ ಪರವಾದ ಅಭಿನಂದನೆ ಸಲ್ಲಿಸವನುಲ್ಲ. ಖಂಡಿತವಾದ ದಯಪಂಡೊಂದು ಪೌರಾಣಿಕ ನಾಟಕ ನಾ ದುಂಬ ಕರಿನ ನೆಟ್ಟು ನಮ್ಮ ಪುಸ್ತಕಗಳು ಮಾತ್ರ ಓದೋಂದಿತ್ತ, ಖಾಲಿ ನಾಟಕಡ್ ಖಾಲಿ ಕುಸಾಲ್ ಮಂತದೆ ತೆಲಿತ್ತದ ಪೋಪುನಂಚಿನ ನಾಟಕ ಈತ್ ಇತ್ತು. ನಾನು ಒಂದೊಂಜಿ ಪೌರಾಣಿಕ ನಾಟಕ ಹೇಳಿದ್ರೆ ಮಾತೆರೆಗ್ಲ ಇಷ್ಟ ಆಪುನಂಚಿನ ನಾಟಕ, ಕತೆಲ ಒಂಜಿ ತೆರಿಯೊನ್ನಂಚಿನ ಇಷ್ಟ ಉಂಡು. ನೆಟ್ಟು ಶನಿನ ದಾತ ಪ್ರಭಾವ ಅಥವಾ ಮಹಾತ್ಮೆ ಇಂಚಿನ ಮನ್ಪೊಂದೆಟ್ಟು ತೆರಿದಿಂಡಿ ಮಾತ ಎಡ್ಡೆ ಒಂಜಿ ಒಂದು ಪ್ರಸಂಗ ಮಾತೆರೆಗ್ಲ ಇಷ್ಟ ಆಯ್ತು. ನಾನು ತುಂಬ ಜನ್ರೇಷನ್ ಕತೆನ ತೆರಿಯೊಂದು ದಯಪಂಡ ಎನ್ನ ಮಗೆಲ ಒಂಜಿ ಎಲ್ಲಿಯ ಆ್ಯಕ್ಟ್ ಮಂತಿಂದ ಇಟ್ಟು ಆಗ್ಲೊಂಜಿ ಚಾನ್ಸ್ ತಿಕ್ಕನ ಮಗಕ್ಕಿಲ್ಲ. ಖಂಡಿತವಾದ ನಾನು ತುಂಬ ಜೋಕುಲ ನೀನು ಕಲ್ತೊಂದು ಈ ಪೌರಾಣಿಕದ ಬಡೆ ಬ ಸೈಡ್ಗೆ ನಮ್ಮಲ್ಲ ಉಲ್ಲ ಒಂಜಿ ತೆರಿಪವನು.
SHANI MAHATHME ನಾಟಕ ತೂಯಿನಂಚಿನ ಪ್ರೇಕ್ಷಕನ ರಿಯಾಕ್ಷನ್ ಎಂಚೆತ್ತಿನ ಬಂದು ತುಯ್ಯರತೆ. ನಿಕ್ಲೆಗ್ಲ ನಿಕ್ಲ ಊರುಡು ಈ ನಾಟಕದ ಪ್ರದರ್ಶನ ಆವಡು ಪನ್ಪಿನ ಆಸೆ ಇತ್ತಿನ ಬಂದಾಡ ನಿಕ್ಲೆ ಸ್ಕ್ರೀನ್ ತೊಜಿಪವನಂಚಿನ ಈ ನಂಬರ್ಗೆ ಕಾಲ್ ಮಲ್ತದು ಬುಕ್ಕಿಂಗ್ ಮಲ್ಪೊಲಿ. ನನ್ನ ದುಂಬುದ ಸಂಚಿಕೆಡು ನನೊಂಜಿ ಪೊಸ ವಿಷಯ ಪತ್ತೊಂದು ನಿಕ್ಲ ದುಂಬರ್ಪ. ಆತಡ ಟೇಕ್ ಕೇರ್. ಜೈ ಹಿಂದ್, ಜೈ ತುಳುನಾಡು.
ಉತ್ಸವ ಉತ್ಸವ ರಂಗಿತದ ಉಚ್ಚಯ ಗದಿಗೆ ಉಚ್ಚಯ ಗದಿಗೆದ ಉಚ್ಚಯ.